ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರೋ ಅನೇಕ ಗಣ್ಯರುಗಳು ಸಿಗ್ತಾರೆ. ಅವ್ರನ್ನ ಈ ಸರ್ಕಾರಗಳು ಮುಂಚೆಲ್ಲ ಯಾವುದೋ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡ್ಸೋಕ್ಕೋ ಅಥವಾ ಯಾವುದೋ ಒಂದು ಕಾರ್ಯಕ್ರಮದ ರಾಯಭಾರಿಯನ್ನಾಗ್ಸೋಕ್ಕೋ ಅದಕ್ಕೊಂದು ಸಮಿತಿಯನ್ನು ಮಾಡ್ತಾಯಿತ್ತು, ಅಳೆದು ತೂಗಿ ಅವರ ಹೆಸರನ್ನು ಫೈನಲ್ ಮಾಡ್ತಾಯಿತ್ತು. ಆದರೆ ಈಗ congress ಅವಧಿಯಲ್ಲಿ ಯಾವುದಾದ್ರೂ ಸಮ್ಮೇಳನದ ಉದ್ಘಾಟನೆ ಅಥವಾ ಸಮಾರಂಭದ ರಾಯಭಾರಿ ಇದಾಗಬೇಕು ಅಂದರೆ ಭಯಂಕರ ಸಿಂಪಲ್. ನೀವು ಹಿಂದೂ ಧರ್ಮವನ್ನು ವಿರೋಧಿಸಿ ಮಾತಾಡಬೇಕಾಗತ್ತೆ ಹಾಗೂ ಮೋದಿಯ ವಿರುದ್ಧ ಕತ್ತಿ ಮಸಬೇಕಾಗತ್ತೆ. ಈ ಕಾಂಗ್ರೆಸ್ಸಿಂದು ಅಫಿಷಿಯಲ್ ಟ್ವೀಟ್ ಒಂದು ನೋಡಿದೆ ಎಕ್ಸಲ್ಲಿ, ತ್ರಿಬಲ್ ಎಕ್ಸ್ ಅಲ್ಲ ಸಿಂಗಲ್ ಎಕ್ಸ್, ಅದೇ ಮಾಜಿ ಟ್ವಿಟರ್ ಇಲನ್ ಮಸ್ಕ್ ಅಂದು ಅಲ್ಲಿ ಒಂದು ಪೋಸ್ಟನ್ನು ನೋಡಿದೆ. ಹದಿನಾರನೇ bengaluru ಸಿನಿಮೋತ್ಸವದ ರಾಯಭಾರಿಯಾಗಿ ಆಯ್ಕೆಯಾದ ಕಿಶೋರ್ ಜಿ ಅವರಿಗೆ ಅಭಿನಂದನೆಗಳು ಅನ್ನೋ ಥರದ ನಂದು ಇತ್ತು. ಕಿಶೋರ್ ಅವ್ರದ್ದು ಸಾಧನೆ ಏನು? ಅವ್ರಿಗಿಂತ ಸಾಧಕರು ಕಾಂಗ್ರೆಸ್ಸಿಗೆ ಕರ್ನಾಟಕದಲ್ಲಿ ನಮ್ಮ ಸಿನಿಮಾ ಕ್ಷೇತ್ರದಲ್ಲಿ ಮಾಡೋರು ಕಾಣಲೇ ಇಲ್ವಾ? ಈ ಪ್ರಶ್ನೆ ಬಂತು. ಆಗ ಒಂದೊಂದು ನೆನಪಾಗ್ತಾ ಹೋಯಿತು, ಓ ಕಿಶೋರ್ ಅವರು ಮೋದಿಯವರ ಭಯಂಕರ ದೊಡ್ಡ ಫಾಲೋವರು, ಮೋದಿಯವರ ಬಗ್ಗೆ ಎಷ್ಟೆಲ್ಲ ಚೆನ್ನಾಗಿ ಒಳ್ಳೊಳ್ಳೇದು ಮಾತಾಡಿದ್ದಾರೆ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು siddaramai ನವರ ಸರ್ಕಾರ ಈ ಸಲ ಅವರನ್ನು ಫಿಲ್ಮ್ ಫೆಸ್ಟಿವಲ್ದು ರಾಯಭಾರಿ ಮಾಡಿದೆ ಅಂತ. ಹಾಗೆ ನೋಡಿದರೆ ಕಿಶೋರ್ ಅವ್ರಿಗಿಂತ ಸಾಧನೆ ಮಾಡಿದವರು ಕರ್ ಕರ್ನಾಟಕದಲ್ಲಿ ಆದರೂ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಆದರೆ ಅವ್ರು ಯಾರೂ ಕೂಡ Modi ವಿರುದ್ಧ ಮಾತಾಡಿರಲಿಲ್ಲ. ಇದು ಚಿಕ್ಕ ಪುಟ್ಟ ಕಾರ್ಯಕ್ರಮಕ್ಕಾಯಿತು. ಇವಾಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಇರುತ್ತೆ, dasara ಉದ್ಘಾಟನೆ ಮಾಡಬೇಕು, ಅದಕ್ಕೆ hamsalekha ಅವರು ಲಾಸ್ಟ್ ಆಯ್ಕೆ ಆಗಿದ್ರಲ್ಲ, ಅವರು ಆಯ್ದುಕೊಂಡ ಹಾಗೂ ಸಿದ್ದು ಸರ್ಕಾರಕ್ಕೆ ಪಟ್ಟಂತ ಕಣಿಗೆ ಬೀಳಬೇಕು ಆ ಥರ ಒಂದು ದಾರಿ ಯಾವುದು ಅಂತ ಹುಡುಕಿದಾಗ ಅವರಿಗೆ ಸಿಕ್ಕಿದ್ದು ಹಿಂದೂ ಧರ್ಮದ ವಿರುದ್ಧ, ಹಿಂದೂ ಯತಿಗಳ ವಿರುದ್ಧ, ಅವರ ಆಹಾರ ವಿಚಾರ ಸಂಸ್ಕೃತಿಯ ವಿರುದ್ಧ ಮಾತಾಡೋದು, ತಮ್ಮ ಹೊಲಸು ನಾಲಿಗೆಯನ್ನು ಹೊರಗೆ ಹಾಕೋದು. ಇದನ್ನು ಮಾಡಿದ್ದಕ್ಕೆ ಅವರಿಗೆ ಕೂಡ dasara ಉದ್ಘಾಟನೆ ಮಾಡೋಕ್ಕೆ ಬುಲಾವ್ ಬಂತು. ಉದ್ಘಾಟನೆ ಮಾಡಿ ಅವರು ಅಲ್ಲಿ ಮೈಸೂರಲ್ಲಿ ಗುಂಡು ಪಲಾವ್ ಏನೋ ಫೇಮಸ್ ಇದೆಯಲ್ಲ ಅದನ್ನು ಕೂಡ ತಿಂದರು. ಸೊ siddaramai ಸರ್ಕಾರದಲ್ಲಿ ನೀವು ಎಲ್ಲೂ ಲಾಬಿ ಮಾಡಬೇಕಾಗಿಲ್ಲ, ಯಾರ ಹತ್ರ ಹೋಗಿ ಕೇಳ್ಕೋಬೇಕಾಗಿಲ್ಲ, ಸರ್ ಇದೊಂದು ರೆಫರೆನ್ಸ್ ಕೊಡಿ ಸರ್, ಇದೊಂದು ರೆಕಮೆಂಡೇಶನ್ ಮಾಡಿ ಸರ್ ಅಂತ ಯಾರ ಕಾಲಿಗೂ ಬೀಳೋದಿಲ್ಲ. ಸೊ ಧರ್ಮದ ವಿರುದ್ಧ ಹಾಗೂ Modi ವಿರುದ್ಧ ಮಾತಾಡಿದರೆ ಸಾಕು, ಅವರೇ ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಬಟ್ ಇದರಲ್ಲಿ ನನಗೆ ತುಂಬ ನತದೃಷ್ಟ ಅನಿಸಿದ್ದು ಯಾರು ಗೊತ್ತಾ? prakash raj. ಏ ನಾನು ಹಿಂದೂ ಧರ್ಮದ ವಿರುದ್ಧ, ನಾನು ಕ್ರೈಸ್ತಾಗಿ ಕನ್ವರ್ಟ್ ಆಗಿರ್ಬೋದು, ಹಿಂದೂ ಧರ್ಮ ಸರಿ ಇಲ್ಲ ಅಂದ. congress ನೋಡಲೇ ಇಲ್ಲ. ಈ ಥರ ಹೋದ್ರೆ ಆಗಲ್ಲ ಅಂದ್ಕೊಂಡು ಮೋದಿಗೆ ಬೆಳಗ್ಗೆ ಎದ್ದು ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಊಟ ಆದಮೇಲೆ, ಸಂಜೆ ಊಟಕ್ಕಿಂತ ಮುಂಚೆ ಊಟ ಆದಮೇಲೆ, ಮಲ್ಗಕ್ಕಿಂತ ಮುಂಚೆ ಮಲಗಾದ್ಮೇಲೆ ಕೂಡ ಬೈಯೋಕ್ಕೆ ಶುರು ಮಾಡ್ದ. congress ಅವ್ರು ಕ್ಯಾರೆ ಅನ್ನಲಿಲ್ಲ.
ಇಷ್ಟಿದ್ರೆ ಸಾಲೋದೇ ಇಲ್ಲ, ಒಂದು ಕೆಲಸ ಮಾಡೋಣ, election ಗೆ ನಿಲ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋಣ. ಹೆಂಗೂ ನನಗೆ ಟ್ವಿಟರು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಒಂದಿಷ್ಟು ಫಾಲೋವರ್ಸ್ ಇದ್ದಾರೆ, ಅವರು ಬಂದು ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡು ನಾನು election ಗೆ ನಿಲ್ತಾ ಇದ್ದೀನಿ ಅಂತ ಘೋಷಣೆ ಮಾಡಿದೆ. ಪಾಪ congress ಆ ಯಪ್ಪನ್ನ ಲೆಕ್ಕಕ್ಕೆ ಇಡಲಿಲ್ಲ. election ಸೋತ, ಠೇವಣಿ ಕಳ್ಕೊಂಡ. ಆಮೇಲೆ ಹುಚ್ಚಿನ ಥರ ಎಲ್ಲ ಕಡೆ ಎಲ್ಲಾದ್ರ ವಿರುದ್ಧ ಮಾತಾಡ್ಕೊಂಡು ಬರ್ತಾಯಿದ್ರು ಕೂಡ siddaramaiahನವರ ಸರ್ಕಾರ ಅವನನ್ನು ಮೂಸ್ತಾನೆ ಇಲ್ಲ. ಸೊ ಈ ಒಂದಿಷ್ಟು ಜನ ಇದ್ದಾರೆ, ಈ ಚ chetan ahimsa ಆಗಿರ್ಬೋದು, ಅವರೆಲ್ಲ ಒಂದೇ ಕ್ಯಾಟಗರಿಲಿ ಬರ್ತಾರೆ. ಆದರೆ ಕಿಶೋರ್ ಅವರನ್ನು congress ಈಗ ಹುಡುಕಿಕೊಂಡು ಬಂದಿದೆ, ಸೇಮ್ hamsalekha ಅವ್ರ ಥರನೇ. prakash raj ಏನು ಪಾಪ ಮಾಡಿದ್ದ? prakash raj ಪರ ನಾವು ನಿಲ್ಲಬೇಕಿದೆ. ಈಗ ಕಿಶೋರು ಜಸ್ಟ್ Modi ಸರ್ಕಾರದ ವಿರುದ್ಧ ಯಾವಾಗಲೂ ಮಾತಾಡ್ತಾರೆ, ಓಕೆ. hamsalekha ಧರ್ಮದ ವಿರುದ್ಧ ಮಾತಾಡ್ತಾ ಇರ್ತಾರೆ, ಓಕೆ. ಬಟ್ prakash raj allrounder, ಎಲ್ಲದ್ರ ವಿರುದ್ಧನೂ ಮಾತಾಡ್ತಾರೆ. siddaramai ಸರ್ಕಾರ ಅವರನ್ನು ಗಮನಕ್ಕೆ ತಗೋಬೇಕಿತ್ತಲ್ಲ, ಅವರಿಗೊಂದು ಸೂಕ್ತ ಸ್ಥಾನಮಾನ ಕೊಡಬೇಕಿತ್ತಲ್ಲ, ಪಾಪ ಕಸದ ಬುಟ್ಟಿ ಇಡೋ ಜಾಗ ಆದರೂ ಸಿಗಬೇಕಿತ್ತಲ್ಲ, ಅದಕ್ಕಿಂತ ಆ ಕಡೆ ಇಟ್ಟರೆ ಬೇಜಾರಾಗಲ್ವಾ? ಸೊ ಸಿಂಪಲ್ಲು, congress ಅವಧಿಯಲ್ಲಿ ನೀವೇನಾದರೂ ಯಾವುದಾದ್ರೂ ರಾಯಭಾರಿ ಆಗಬೇಕು, ಯಾವುದಾದ್ರೂ ಉದ್ಘಾಟನೆ ಮಾಡಬೇಕು, ಯಾವುದಾದ್ರೂ ಗೆಸ್ಟ್ ಆಗಬೇಕು, ಮೇನ್ ಗೆಸ್ಟ್ ಲಿಸ್ಟಲ್ಲಿ ಕಾಣಿಸ್ಕೋಬೇಕು, ಧರ್ಮದ ವಿರುದ್ಧ ಮಾತಾಡಿ. ಹಾಗೆ ಧರ್ಮ ಅಂದರೆ ಹಿಂದೂ ಧರ್ಮ ಮಾತ್ರ, ಮುಸ್ಲಿಮು ಕ್ರೈಸ್ತರ ಧರ್ಮದ ವಿರುದ್ಧ ಮಾತಾಡ್ಕೋಬೇಡಿ, ಆಹಾ ಡೇಂಜರು. ಹಾಗೆ Modi Modi ಸರ್ಕಾರ ಭಾರತ ಹಿಂಗೆ ಹಿಂಗಾಗೋಗಿದೆ ಅಂತ ಭಾರತದ ವಿರುದ್ಧನೂ ಮಾತಾಡ್ಕೊಂಡಿರಿ, ಅವರೇ ಬರ್ತಾರೆ, ಹುಡುಕಿಕೊಂಡು ಹೋಗಿ ನಿಮ್ಮನ್ನು ಒಂದು ಕಡೆ ಕೂರಿಸ್ತಾರೆ. ಹೆಂಗಿದೆ?